ಬೈಕ್ ಓಡಿಸುತ್ತಿದ್ದ ಮಗುವಿನ ದೊಡ್ಡಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಮಗುವಿಗೆ ನಾಯಿ ಕಚ್ಚಿತ್ತು, ಹೀಗಾಗಿ mandya ಆಸ್ಪತ್ರೆಗೆ ಬರ್ತಾ ಇದ್ದೆ. ನನ್ನ ತಮ್ಮನ ಮಗು ರಿತಿಕ್ಷಾಳ ಕರೆದುಕೊಂಡು ಬೈಕ್ನಲ್ಲಿ ಮಂಡ್ಯಕ್ಕೆ ಬರ್ತಾ ಇದ್ದೆ. ಸ್ವರ್ಣಸಂದ್ರದ ಬಳಿ ಪೊಲೀಸರು ನನ್ನನ್ನ ತಡೆದ್ರು. ಮಗುವಿಗೆ ಹುಷಾರಿಲ್ಲ ಸರ್ ಎಂದೆ. ಆಗ ಒಬ್ಬರು ಪೊಲೀಸ್ ಹೋಗಿ ಅಂದ್ರು. ಆಗ ನಾನು ಬೈಕನ್ನ ಚಲಾಯಿಸಿಕೊಂಡು ಹೋದೆ. ನಂತರ ಸ್ವಲ್ಪ ಮುಂದೆ ಇದ್ದ ಮತ್ತೊಬ್ಬ ಪೊಲೀಸ್ ಬೈಕ್ ಹಿಡಿದುಕೊಂಡ್ರು. ಬೈಕ್ ಹಿಡಿದುಕೊಂಡಿದ್ರಿಂದ ನಿಯಂತ್ರಣ ತಪ್ಪಿ ಮಗು ರಸ್ತೆಗೆ ಬಿತ್ತು. ಆಗ ಹಿಂದೆ ಬರ್ತಿದ್ದಂಥ ಟೆಂಪೋ ಹರಿದು, ಓ ಮೈ ಗಾಡ್, ಮಗು ಮೃತಪಟ್ಟಿದೆ. ಟೆಂಪೋ ಹರಿದು ಮುಂದೆ ಹೋಗೋದಕ್ಕೆ ಪೊಲೀಸರು ಬಿಡಲಿಲ್ಲ. ಆಯ ತಪ್ಪಿ ಮಗು ಕೆಳಗೆ ಬಿತ್ತು. ಬೈಕ್ ಓಡಿಸ್ತಾ ಇದ್ದಂಥ ಮಗುವಿನ ದೊಡ್ಡಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಗುವಿಗೆ ನಾಯಿ ಕಚ್ಚಿತ್ತು, ಹೀಗಾಗಿ mandya ಆಸ್ಪತ್ರೆಗೆ ಬರ್ತಾ ಇದ್ದೆ, ಈ ರೀತಿಯಾಗಿ ಮಾತನಾಡಿದ್ದಾರೆ.
ಸೊ ಗಾಡಿದಾಗ ಬರ್ತಾ ಇದ್ದೋ, ಪೊಲೀಸರು ಅಡ್ಡ ಹಾಕಿದ್ರು. ಪೊಲೀಸರು ಅಡ್ಡ ನಿಲ್ಲಿಸ್ದೆ. ಯಾಕೆ ಸರ್ ಅಂತಂದೆ. ನಿಲ್ಸಪ್ಪ ಅಂತಂದು ನಿಲ್ಲಿಸ್ದೆ. ಸರ್ ಆಸ್ಪತ್ರೆಗೆ ಪಾಪಕ್ಕೆ ಹುಷಾರಿಲ್ಲ ಅಂತಂದೆ. ಆಯ್ತಾಯ್ತು ಹೋಗಪ್ಪ ಅಂತಂದ್ರು. ತಿರ್ಗಿ ಇನ್ನೊಬ್ರು ಯಾರೋ ಬಂದು, ಇನ್ನೊಬ್ರು ಪೊಲೀಸರು ಬಂದು ಅಡ್ಡ ಹಾಕಿದ್ರು. ಆಗ ಸರ್ ಅರ್ಜೆಂಟ್ ಹೋಗ್ಬೇಕು ಅಂತಂದೆ, ಹಂಗೂ ಬಿಡ್ಲಿಲ್ಲ ಅವರು. ಆಗ ಗಾಡಿ ಏನು ಮಾಡಿದ್ರು, ಮುಂದೆ ಗಾಡಿ ಇದು ಓಡಿಸುತ್ತೆ. ಗಾಡಿ ಒಂದು ಸ್ವಲ್ಪ ಹಿಂಗೆ ಸ್ಕಿಡ್ ಆದಂಗೆ ಆಯ್ತು. ಹಿಂಗೆ ರೈಟ್ ಸೈಡ್ ಗಾಡಿ ಬೀಳ್ತು. ಟೆಂಪೋ ಆ ಕಡೆ ಟೆಂಪೋ ಲೆಫ್ಟ್ ಸೈಡಲ್ಲಿ ಹೋಗ್ತಾಯಿತ್ತು. ಟೆಂಪೋನ ಇಂಚರ್ ಕರ್ಸಿದ್ರು ಅವರು. ಟೆಂಪೋ ಇಂಚರ್ ಬಂದ ಹಿಡ್ಕೆ ಅದು ಪಾಪು ತಲೆ ಮೇಲೆ ಹತ್ಬಿಡ್ತು ಸರ್ ಅದು ಟೆಂಪೋ. ಪಾಪುಗೆ ದೊಡ್ಡಪ್ಪ ನಾವು ಕರ್ಕೊಬರ್ತದೆ ಮೊದಲು ನಾಯಿ ಕಚ್ಬಿಟ್ಟಿತ್ತು ಪಾಪುಗೆ, ಇಂಗ್ಲೀಷನ್ಗೆ ಅಂತ ಕರ್ಕೊಬರ್ತಾ ಇದೆ ಇಲ್ಲಿಗೆ. ಇವಾಗ ಮಧ್ಯಾಹ್ನದಲ್ಲಿ ಬೆಳಿಗ್ಗೆ ಕಚ್ಚಿತ್ತು. ಅಲ್ಲಿ ಮದ್ದೂರು ತೋರಿಸ್ಬಿಟ್ಟು ಮದ್ದೂರಿಂದ ಇಲ್ಲಿ ಕರ್ಕೊಬರ್ತಾ ಇದ್ದು.
ಮಾತನಾಡೋದಕ್ಕೆ ಬಿಜೆಪಿ ಮುಖಂಡರು ಅಜಯ್ ಜೈರಾಮ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ
ಹಲೋ, ಹಾ ಕೇಳ್ತಾ ಇದೆ, ಹೇಳಿ. ಕೇಳ್ತಾ ಇದೆ, ಹೇಳಿ.
ಸರ್? ಈ ಘಟನೆ ಬಗ್ಗೆ ಏನು ಹೇಳ್ತೀರಿ? ಒಂದು 3 ವರ್ಷದ ಮಗು ಸತ್ತು ಹೋಗಿದೆ ಟ್ರಾಫಿಕ್ ಪೊಲೀಸರ ಎಡವಟ್ಟಿಂದ.
ಅದೇ ಇದು ಈಗಿನ ಈ ಗ್ಯಾರಂಟಿ ಸರ್ಕಾರ ಅಂತ ಏನ್ ಹೇಳ್ತೀವಿ, ಅವರು ಪೊಲೀಸರಿಗೂ ಕೂಡ ಸಾರ್ವಜನಿಕರ ಮೇಲೆ ದಂಡ ಹಾಕೋದಕ್ಕೂ ಕೂಡ ಒಂದು ದಂಡ ಹಾಕೋದ್ರಲ್ಲೂ ಒಂದು ಟಾರ್ಗೆಟ್ ಅನ್ನ ಕೊಟ್ಟು ಅತಿಯಾದ ಉತ್ಸಾಹದಿಂದ ಇವತ್ತು ಚಿಕಿತ್ಸೆಗೆ ಅಂತೇಳಿ ಕರ್ಕೊಂಡ್ ಒಂದು ನಾಯಿ ಕಚ್ಚಿ ಊರಿನಲ್ಲಿ, ಗೊರವನಹಳ್ಳಿ ಅನ್ನೋ ಊರಿನಲ್ಲಿ ಅದನ್ನ ಮದ್ದೂರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲೂ ಚಿಕಿತ್ಸೆ ಸಿಗದೇನೆ
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಮಂಡ್ಯಕ್ಕೆ ಕರ್ಕೊಂಡ್ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಆ ಒಂದು ಎಮರ್ಜೆನ್ಸಿ ಅನ್ನೋ ತುರ್ತು ಪರಿಸ್ಥಿತಿನೂ ಕೂಡ ಅವರು ಇದು ಮಾಡ್ದೇನೆ, ಗುರ್ತು ಮಾಡ್ದೇನೆ ಅವ್ರನ್ನ ತಡೆಯೋದಕ್ಕೆ ಹೋಗಿ ಅದ್ರಲ್ಲೂ ಆ ಕೈ ಹಿಡ್ಕೊಂಡು ಮಗುನ ಹಿಡ್ಕೊಂಡಿದ್ದಂತ ಇದು ತಾಯಿನ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಂತ ಗಾಡಿನಲ್ಲಿ ಕೈ ಹಿಡ್ಕೊಂಡು ಎಳೆದು ಬಿದ್ದು ಸ್ಪಾಟ್ ಅಲ್ಲೇ ಆ ಮಗು ಇದಾಗಿದೆ, ಸಾವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಿರ್ಲಕ್ಷ್ಯ ಯಾವ ರೀತಿ ನಿರ್ಲಕ್ಷ್ಯ ಅಂತ ಹೇಳಿದ್ರೆ, ಇವತ್ತು ಎಲ್ಲೋ ಲಾರಿನೋ ಟ್ರ್ಯಾಕ್ಟರ್ ಹೋಗಿ ಡ್ರೈವರ್ ಓಡೋಗ್ತಾರಲ್ಲ ಸಂದರ್ಭದಲ್ಲಿ, ಆ ರೀತಿ ಪೊಲೀಸ್ಗಳು ಓಡೋಗಿದಾರೆ, ಅಲ್ಲಿಂದ ಕಳ್ಳರ ರೀತಿ ಓಡೋಗಿದ್ದಾರೆ.
ಹ್ಮ್ ಹ್ಮ್
ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಇದು ಸರ್ಕಾರನ ನೇರ ಹೊಣೆ ಇದಕ್ಕೆ. ಇಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಏನಿದೆ ಅವರು ನೇರ ಹೊಣೆ. ಅದನ್ನ ಬಂದು ಕರೆಕ್ಟ್ ಆದಂತ ಸಂದರ್ಭದಲ್ಲಿ ಅವ್ರಿಗೆ ಸಾಂತ್ವನ ಹೇಳಿ ಅವ್ರಿಗೆ ಒಂದು ಪರಿಹಾರ ಘೋಷಣೆ ಮಾಡುವಂಥದ್ದು, ಶಿಕ್ಷೆ ಕೊಡ್ತೀವಿ ಅನ್ನೋ ಒಂದು ಸಮಾಧಾನಕವಾದಂತ ಮಾತನ್ನು ಕೂಡ 2 ಅವರ್ ಆದ್ರೂ ಹೇಳ್ದೇನೆ ಸಾರ್ವಜನಿಕರೆಲ್ಲ ಒಂದು ಇದ್ ಮಾಡಿದ್ಮೇಲೆ, ಗಲಾಟೆ ಮಾಡಿದ್ಮೇಲೆ ಇದ್ ಮಾಡಿರುವಂತದ್ದು.
ಹ್ಮ್ ಹ್ಮ್ ಸರ್, ಈಗ ಪೊಲೀಸ್ನ ಸಸ್ಪೆಂಡ್ ಮಾಡೋದಕ್ಕೇನೋ ಆದೇಶ ಹೊರಡಿಸಿದಾರಂತೆ.
ಇವತ್ತು ಅದನ್ನ ನಾವೆಲ್ಲ ಸೇರಿ, ಸಾರ್ವಜನಿಕರೆಲ್ಲ ಸೇರಿ ಅದನ್ನ ಇದು ಮಾಡಿದ್ಮೇಲೆ,
ಹ್ಮ್
ಏನು ಗಲಾಟೆ ಮಾಡಿದ್ಮೇಲೆ, ಒಂದು ಪ್ರತಿಭಟನೆ ಮಾಡಿದ್ಮೇಲೆ, ನಡು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ಮೇಲೆ ಒತ್ತಡದಿಂದ ಬಂದು ಇವತ್ತು ಒಂದು ಇದನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಏನೋ ಒಂದು
ಸಸ್ಪೆಂಡು.
ಕಣ್ಣೊರೆಸುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ.
ಹ್ಮ್
ನಾವು ಒತ್ತಾಯ ಮಾಡ್ತಾ ಇರೋದು ಸರ್ಕಾರ ಅದಕ್ಕೆ ಹೋಮ್ ಮಿನಿಸ್ಟರ್ ಇವತ್ತು ಪರಿಹಾರ ಘೋಷಣೆ ಮಾಡಬೇಕಿತ್ತು, ಸ್ಟೇಟ್ ಇಂದಾನೇ ಅವ್ರಿಗೆ ಅಮಾನತ್ ಪತ್ರವನ್ನ ಕಳಿಸ್ಬೇಕಿತ್ತು.
ಹ್ಮ್
ಅದನ್ನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ಲಿ, ಇಲ್ಲಿ ಸ್ಥಳೀಯ ಶಾಸಕರುಗಳೇ ಆಗ್ಲಿ, ಅಥವಾ SP ನೇ ಆಗ್ಲಿ, ಎರಡು ಅದನ್ನೇ ಇವತ್ತು ಸಾರ್ವಜನಿಕ ಒತ್ತಡದಿಂದ ಇವತ್ತು ಬಂದಿದೆ.
ಹ್ಮ್ ಹ್ಮ್
ನೋಡೋಣ ಇವತ್ತು ಇನ್ನ ಏನೇನು ಬೆಳವಣಿಗೆಗಳಾಗುತ್ತೆ ನೋಡೋಣ. ನಾವು ಇಲ್ಲ ಸ್ಥಳದಲ್ಲೇ ಇದೀವಿ ಇವತ್ತು.
ಸರ್, ಒಂದ್ ಕಡೆ ಮಗು ಬಲಿಯಾಗಿದೆ, ಅದ್ರ ಬಗ್ಗೆ ನಮಗೂ ಕೂಡ ಬಹಳ ನೋವಿದೆ. ಆದ್ರೆ ಪೊಲೀಸ್ನವರು ಅವ್ರ ಕರ್ತವ್ಯ ಮಾಡಿದ್ದಾರೆ ಅಂತ ಅನಿಸ್ತಲ್ವಾ ನಿಮ್ಗೆ?
ಕರ್ತವ್ಯದ ಮಾನವೀಯತೆಯಿಂದ ಮಾಡಬೇಕು, ಮಿಷಿನ್ಗಳಲ್ಲ ಪೊಲೀಸ್ ಅಂತ ಹೇಳಿದ್ರೆ.
ಹಾ
ಅಲ್ಲಿ ಒಂದು ತುರ್ತು ಪರಿಸ್ಥಿತಿನಲ್ಲಿ ಮಗುನ ಎತ್ಕೊಂಡು ನಾಯಿ ಕಚ್ಚಿದ ಮಗುನ ಚಿಕಿತ್ಸೆಗೆ ಕರ್ಕೊಂಡ್ ಬರ್ತಾ ಇರುವಂತ ತುರ್ತು ಪರಿಸ್ಥಿತಿನ ಅವರು ನೋಡೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ, ಗುರ್ತು ಮಾಡಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಇವರು ಮನುಷ್ಯರ ಅಥವಾ ಏನು ಮಿಷಿನ್ಗಳ?
ಹ್ಮ್
ಇವರು ಮಿಷಿನ್ಗಳಂತ ಹೇಳಿದ್ರೆ ನೀವು ಯಾವ್ದು ಬರೀ ನಿಯಮ ಮಾತ್ರ ಪಾಲಿಸಿ, ಮಾನವೀಯತೆ ಅನ್ನೋದು ಬೇಡ.
ಹ್ಮ್
ಇವರು ಈ ಸಾರ್ವಜನಿಕರ ಜೊತೆ ದೈನಂದಿನ ಡೈಲಿ ನೋಡುವಂತವ್ರು, ಇವ್ರಿಗೆ ಕನಿಷ್ಠ ಮಾನವೀಯತೆ ಇಟ್ಕೊಂಡು ಆಮೇಲಿಂದ ಅವರು ನಿಯಮಗಳನ್ನ ಪಾಲನೆ ಮಾಡಿ ಅನ್ನುವಂಥದ್ದನ್ನ ಹೇಳ್ಬೇಕು, ಆಯ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಇದೇ ಇವ್ರ ಮನೆಯವರಾಗಿತ್ತು ಅಂತ ಹೇಳಿದ್ರೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ಮಾಡ್ತಾ ಇದ್ರ, ಅವ್ರಿಗೆ ಅದೇ ರೂಲ್ಸ್ ಹೇಳ್ತಾ ಇದ್ರ.
ಹ್ಮ್ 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 ನಿಜ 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 ನಿಜ.
ಅದನ್ನ ನಾವು ಅದನ್ನ ಜನರನ್ನ ಮನಸ್ಥಿತಿಯನ್ನ ಅರ್ಥ ಮಾಡಬೇಕಾದಂತ ಕರ್ತವ್ಯನ ಬಿಟ್ಟು ಇವತ್ತು ಸರ್ಕಾರದ ಒಂದು ಒತ್ತಡಕ್ಕೋಸ್ಕರ ಸರ್ಕಾರದ ಅಡಿಯಾಳಾಗಿ ಇವತ್ತು ಕೆಲಸ ಮಾಡ್ತಾ ಇರುವಂತದ್ದು, ಅದಕ್ಕೆ ಈ ಅನಾಹುತ ಆಗಿರುವಂತದ್ದು.
Yes sir, yes sir, thank you, thank you sir, Guarantee News ಜೊತೆಗೆ ಮಾತನಾಡಿದ್ದಕ್ಕಾಗಿ.
ಆಯ್ತು ಆಯ್ತು.